ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವಿಶೇಷ ಯೋಗದಲ್ಲಿ ವಸಂತ ಪಂಚಮಿ ಬಂದಿರುವುದು ತುಂಬಾ ಒಳ್ಳೆಯ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಈ ವಸಂತ ಪಂಚಮಿಯಂದು ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ವಿಶೇಷ ಲಾಭಗಳು ದೊರೀತಾ ಹೋಗುತ್ತದೆ. ವಿಶೇಷವಾಗಿ ವಿದ್ಯೆ, ಕಲೆ, ಸಂಗೀತಕ್ಕೆ ಹೆಸರುವಾಸಿಯಾಗಿರುವಂಥ ಸರಸ್ವತಿ ದೇವಿಯನ್ನು ಈ ಒಂದು ವಸಂತ ಪಂಚಮಿಯಲ್ಲಿ ಪೂಜೆಯನ್ನು ಮಾಡುವುದು ವಾಡಿಕೆ. ಈ ವಸಂತ ಪಂಚಮಿ ದಿನವು ಅತ್ಯಂತ ಮಂಗಳಕರವಾದ ದಿನ ಅಂತ ಪರಿಗಣಿಸಲಾಗಿದೆ. ಈ ಒಂದು ಶುಭ ದಿನದಲ್ಲಿ ನಾವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಸರಿ, ಹೊಸದಾಗಿ ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಸಹ ಆ ಕೆಲಸಗಳಲ್ಲಿ ಜಯವನ್ನು ತಂದುಕೊಡುತ್ತದೆ. ಯಾರೆಲ್ಲ ಒಂದು ಹೊಸದಾಗಿ ಕಲೆಗಳನ್ನು ಕಲಿಬೇಕು ಅಂದ್ಕೊಂಡಿರ್ತೀರೋ ಅಥವಾ ಮ್ಯೂಸಿಕ್ ಸಂಗೀತದಲ್ಲಿ ಆಸಕ್ತಿ ಇರೋರು ಈ ಒಂದು ದಿನದಲ್ಲಿ ನೀವು ಒಂದು ಪ್ರಾರಂಭವನ್ನು ಮಾಡಿದರೆ ತುಂಬಾ ಒಳ್ಳೆಯ ಫಲಗಳನ್ನ ನೀವು ಪಡ್ಕೋಬೋದು. ಜೊತೆಗೆ ಹೊಸದಾಗಿ ಯಾರೆಲ್ಲ ಒಂದು ಉದ್ಯೋಗಗಳನ್ನ ನೀವು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತೀರೋ ಅಥವಾ ನ್ಯೂ ಎಜುಕೇಷನ್ಗೆ ನೀವು ಹೈಯರ್ ಎಜುಕೇಷನ್ಗೆ ನೀವು ಅಡ್ಮಿಷನ್ನ ಮಾಡೋದಾಗಿರಲಿ ಅಥವಾ ಫೀಸ್ಗಳನ್ನ ಕಟ್ಟೋದೇ ಆಗಿರಲಿ ಅಥವಾ ಒಂದು ಸಂಗೀತ ವಾದ್ಯಗಳನ್ನ ನೀವು ಈ ದಿನ ಖರೀದಿಸೋದ್ರಿಂದ ತುಂಬಾ ಒಳ್ಳೆಯದು ಸ್ನೇಹಿತರೆ. ಜೊತೆಗೆ ಸಣ್ಣ ಮಕ್ಕಳಿಗೆ ನೀವು ಅಕ್ಷರಾಭ್ಯಾಸಗಳನ್ನ ನೀವು ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಈ ದಿನ ಒಂದು ವಸಂತ ಪಂಚಮಿಯಾದಂಥ ಒಂದು ಮಂಗಳಕರವಾದ ದಿನದಲ್ಲಿ ನೀವು ಪ್ರಾರಂಭವನ್ನು ಮಾಡಿದರೆ ಉತ್ತಮವಾದ ನೀವು ಫಲಗಳನ್ನ ನೀವು ಕಂಡುಕೋಬೋದು ಸ್ನೇಹಿತರೆ. ಜೊತೆಗೆ ಈ ವಸಂತ ಪಂಚಮಿಯಲ್ಲಿ ಅನೇಕ ಶುಭ ಕೆಲಸ ಕಾರ್ಯಗಳನ್ನು ಮಾಡೋದು ತುಂಬಾನೇ ಶುಭ ಅಂತ ಹೇಳಲಾಗುತ್ತೆ. ಅಂದರೆ ಗೃಹ ಪ್ರವೇಶಗಳನ್ನ ಮಾಡೋದು ಈ ದಿನ ತುಂಬಾನೇ ಶುಭವನ್ನು ಉಂಟು ಮಾಡುತ್ತದೆ. ಜೊತೆಗೆ ವಿವಾಹವನ್ನು ಮಾಡೋರಿಗೆ ಈ ದಿನ ಅಂತೂ ತುಂಬಾನೇ ಮಂಗಳಕರವಾದ ದಿನ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಈ ವಸಂತ ಪಂಚಮಿಯ ತಿಥಿಯು ಪ್ರಾರಂಭವಾಗುವುದು ಮಂಗಳವಾರವಾದ್ರೂ ಕೂಡ ನಾವು ಆಚರಣೆಯನ್ನು ಮಾಡಬೇಕಾಗಿರೋದು ಬುಧವಾರದ ದಿನ ಆಗಿರುತ್ತೆ. ಯಾವುದೇ ಒಂದು ಪೂಜೆ ವ್ರತಗಳನ್ನ ನಾವು ಆಚರಣೆಯನ್ನು ಮಾಡ್ಕೋಬೇಕಾದ್ರೆ ಸೂರ್ಯೋದಯದ ಸಮಯ ತುಂಬಾನೇ ಮುಖ್ಯವಾಗುತ್ತೆ ಸ್ನೇಹಿತರೆ. ಯಾಕಂದರೆ ಮಂಗಳವಾರ ಈ ಪಂಚಮಿ ತಿಥಿಯು ಮಧ್ಯಾಹ್ನದ ಮೇಲೆ ಆರಂಭವಾಗೋದ್ರಿಂದ ಈ ಪಂಚಮಿಯ ಒಂದು ಆಚರಣೆಯನ್ನು ನಾವು ಮಂಗಳವಾರದ ದಿನ ಆಚರಣೆಯನ್ನು ಮಾಡೋದಕ್ಕೆ ಆಗೋದಿಲ್ಲ. ಆದ್ರಿಂದ ನಾವು ಬುಧವಾರದ ದಿನ ಹನ್ನೆರಡು ಗಂಟೆ ಒಂಬತ್ತು ನಿಮಿಷದವರೆಗೂ ಕೂಡ ಈ ವಸಂತ ಪಂಚಮಿ ತಿಥಿ ಇರುವುದರಿಂದ ನಾವು ಆದಷ್ಟು ಬುಧವಾರನೇ ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಅದರಲ್ಲೂ ಕೂಡ ಇಡೀ ದಿನ ಈ ವಸಂತ ಪಂಚಮಿಯ ತಿಥಿಯು ಇರುವುದಿಲ್ಲ. ಆದ್ರಿಂದ ನಾವು ಒಂದೊಳ್ಳೆ ಶುಭ ಮುಹೂರ್ತಗಳಲ್ಲಿ ನಾವು ಪೂಜೆಯನ್ನು ಮಾಡಿಕೊಂಡಾಗ ಮಾತ್ರ ಈ ಒಂದು ಪೂಜೆಯ ಸಂಪೂರ್ಣ ಫಲ ಅನ್ನೋದು ನಮಗೆ ಸಿಗ್ತಾ ಹೋಗುತ್ತೆ. ವಿಶೇಷವಾಗಿ ಬುಧವಾರ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದಕ್ಕೆ ಆಗಲ್ಲ ಅನ್ನೋರು ಏಳುವರೆಯಿಂದ ಒಂಬತ್ತು ಗಂಟೆ ಒಳಗಡೆ ನೀವು ಪೂಜೆಯನ್ನು ಕೂಡ ನೀವು ಮಾಡ್ಕೋಬೋದು. ಅಥವಾ ನೀವು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಅದ್ರ ಮೇಲೆ ನಿಮಗೆ ರಾಹುಕಾಲ ಬರುತ್ತದೆ. ಜೊತೆಗೆ ವಸಂತ ಪಂಚಮಿಯ ಒಂದು ತಿಥಿಯು ಕೂಡ ಮುಕ್ತಾಯವಾಗೋದ್ರಿಂದ ಆದಷ್ಟು ನೀವು ಬೆಳಿಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ನೀವು ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಸರಸ್ವತಿಯ ಅನುಗ್ರಹ ಇಲ್ದಲೇ ಏನು ಕೂಡ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಮಕ್ಕಳ ಒಂದು ಜ್ಞಾನ ಅಭಿವೃದ್ಧಿಯನ್ನ ಹೊಂದಬೇಕಾದ್ರೆ ನಾವು ಸರಸ್ವತಿ ಪೂಜೆಯನ್ನ ಪ್ರತಿಯೊಬ್ಬರು ಕೂಡ ಮಾಡಲೇಬೇಕಾಗುತ್ತೆ. ಆದ್ರಿಂದ ಮಕ್ಕಳಿಗೆ ವಿದ್ಯೆ ಬೇಕು ಅಂದರೆ, ಜ್ಞಾನ ಬೇಕು ಅಂದರೆ, ಕಲಿಕೆ ಬೇಕಂದರೆ ವಿದ್ಯಾದೇವತೆಯಾದಂಥ ಸರಸ್ವತಿ ದೇವಿಯನ್ನ ಪ್ರತಿಯೊಬ್ಬರು ಕೂಡ ಪೂಜೆಯನ್ನ ಮಾಡಲೇಬೇಕಾಗುತ್ತೆ. ಈ ವಸಂತ ಪಂಚಮಿ ಅಂದರೆ ಇಂದು ಬುಧವಾರ ದಿನ ಫೆಬ್ರವರಿ ಹದಿನಾಲ್ಕನೇ ತಾರೀಕು ವಸಂತ ಪಂಚಮಿ ಶುಭ ಯೋಗದಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಅಂದರೆ ರೇವತಿ ನಕ್ಷತ್ರ ಶುಭವನ್ನು ತಂದುಕೊಡುವಂಥದ್ದು. ಆದ್ದರಿಂದ ಈ ಒಂದು ದಿನದಲ್ಲಿ ನಾವು ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ, ಹಲವಾರು ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಯಶಸ್ಸು ಏಳಿಗೆ ಅನ್ನೋದು ತಂದುಕೊಡುತ್ತೆ. ಪ್ರತಿಯೊಬ್ಬರ ಜೀವನದಲ್ಲಿ ಕಲಿಕೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ ಸ್ನೇಹಿತರೆ. ಜ್ಞಾಪಕ ಶಕ್ತಿಯು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ವಿದ್ಯೆ, ಬುದ್ಧಿ, ಜ್ಞಾಪಕ ಶಕ್ತಿ ಪ್ರತಿಯೊಂದು ಕೂಡ ನಮಗೆ ಇರಬೇಕು, ದೊರಕಬೇಕು ಅಂತಂದರೆ ನಾವು ಸರಸ್ವತಿಯನ್ನು ನಾವು ಒಲಿಸ್ಕೊಳ್ಬೇಕಾಗುತ್ತೆ. ಈ ಒಂದು ವಸಂತ ಪಂಚಮಿಯಂದು ನಾವು ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ಸರಸ್ವತಿ ದೇವಿಯು ಒಲಿಯುತ್ತಾಳೆ ಅಂತ ನಂಬಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ವಿದ್ಯೆ, ಬುದ್ಧಿ, ಶೈಕ್ಷಣಿಕ ಮತ್ತು ನೆನಪಿನ ಶಕ್ತಿಯನ್ನು ವೃದ್ಧಿಸಿಕೊಳ್ಳೋದಕ್ಕೆ ಮತ್ತು ಸುಖ ಸಮೃದ್ಧಿ ಜೀವನದಲ್ಲಿ ನಮಗೆ ದೊರಕಬೇಕು ಅಂತಂದರೆ ಸರಸ್ವತಿ ದೇವಿಯ ಅನುಗ್ರಹ ಅನ್ನೋದು ನಮಗೆ ದೊರಿಬೇಕು ಸ್ನೇಹಿತರೆ. ಯಾಕಂದರೆ ವಿದ್ಯೆಗೆ ಅಧಿಪತಿಯಾದಂಥ ವಿದ್ಯಾದೇವತೆಯಾದಂಥ ಸರಸ್ವತಿ ದೇವಿಯನ್ನು ನಾವು ಪೂಜಿಸಿ ಆರಾಧಿಸಿ ಗೌರವವನ್ನು ನೀಡೋದ್ರಿಂದ ಪ್ರತಿಯೊಂದು ಕೂಡ ಜೀವನದಲ್ಲಿ ದೊರಕುತ್ತಾ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಈ ಒಂದು ಶುಭ ಮುಹೂರ್ತಗಳಲ್ಲಿ ನಾವು ಈ ವಸಂತ ಪಂಚಮಿಯಂದು ಸರಸ್ವತಿ ದೇವಿಯನ್ನು ಪೂಜೆಯನ್ನು ಮಾಡೋದ್ರಿಂದ ನಮಗೆ ಹಲವಾರು ಲಾಭಗಳು ನಮಗೆ ದೊರೀತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ವಸಂತ ಪಂಚಮಿಯನ್ನು ಸರಸ್ವತಿ ದೇವಿಯು ಹುಟ್ಟಿದ ದಿನ ಅಂತ ಕರೆಯಲಾಗುತ್ತದೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಹೀಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.